ಆತ್ಮೀಯ ವೀಕ್ಷಕ ಬಂಧುಗಳೇ, ತಮ್ಮೆಲ್ಲರಿಗೂ Jnanavanimadhu YouTube ಚಾನಲ್ಗೆ ಸ್ವಾಗತ. ತಮ್ಮ ಕ್ಯಾಸ್ಟ್ ಸರ್ಟಿಫಿಕೇಟಲ್ಲಿ ಒಂದು ಜಾತಿ, ಶಾಲಾ ದಾಖಲಾತಿಗಳಲ್ಲಿ ಒಂದು ಜಾತಿ, ಮತ್ತು ಶಾಲಾ ದಾಖಲಾತಿಗಳೇನಾದ್ರು ಗೊಂದಲಗಳಿದ್ರೆ ಉದ್ಯೋಗ ಆಕಾಂಕ್ಷಿಗಳು ಅರ್ಜಿಯನ್ನು ಸಲ್ಲಿಸಬೇಕಾದಂಥ ಸಂದರ್ಭದಲ್ಲಿ ಶಾಲಾ ದಾಖಲಾತಿಗಳ ಗೊಂದಲ ಇದೆ, ಕ್ಯಾಸ್ಟ್ ಸರ್ಟಿಫಿಕೇಟಲ್ಲಿ ಗೊಂದಲ ಇದೆ, ಮುಂದೆ ಸಿಂಧುತ್ವದಲ್ಲಿ ಯಾವ ರೀತಿ ನಮಗೆ ತೊಂದರೆ ಆಗುತ್ತೆ ಅನ್ನೋರು, ಮುಖ್ಯವಾಗಿ ಮುಖ್ಯ ಶಿಕ್ಷಕರು 2026ರಲ್ಲಿ ಮಕ್ಕಳನ್ನು ಶಾಲೆಗೆ ದಾಖಲಾತಿ ಮಾಡ್ಕೊಳ್ಳುವಂತಹ ಸಂದರ್ಭದಲ್ಲಿ ಇಂಟರ್ನಲ್ ರಿಸರ್ವೇಷನ್ ಅಪ್ಲೈ ಆಗಿರೋದ್ರಿಂದ ಯಾವ ರೀತಿ ನಾವು ಮಕ್ಕಳನ್ನು ಶಾಲೆಗೆ ಯಾವ ಆಧಾರದ ಮೇಲೆ, ಜಾತಿಯ ಸರ್ಟಿಫಿಕೇಟ್ಗಳ ಆಧಾರದ ಮೇಲೆ ನೇಮಕ ಮಾಡ್ಕೋಬೇಕು ಎಂಬ ವಿಚಾರದಲ್ಲಿ ನಾನು ಈ ವಿಡಿಯೋದಲ್ಲಿ ಕಂಪ್ಲೀಟ್ ಹೇಳ್ತೀನಿ. ದಯವಿಟ್ಟು ಸ್ಕಿಪ್ ಮಾಡ್ದೇ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಗೊಂದಲ ಮಾಡ್ಕೋಬೇಡಿ. 2026ರ ನಂತರ ಇಂಟರ್ನಲ್ ರಿಸರ್ವೇಷನ್ ಅಪ್ಲೈ ಆದ ನಂತರ 2025 8 25ನೇ ತಾರೀಕು GO ಆದೇಶ ಹೊರಡಿಸಿದ ನಂತರ ಹಲವಾರು ಶಿಕ್ಷಣ ಸಂಸ್ಥೆಗಳಿಗೆ ಹಲವಾರು ಅರ್ಜಿಗಳು ಬಂದಿದ್ದಾವೆ. ಆ ಅರ್ಜಿಗಳಿಂದ ಸಮಾಜ ಕಲ್ಯಾಣ ಇಲಾಖೆ, ಶಿಕ್ಷಣ ಇಲಾಖೆ, ಎಲ್ಲ ಇಲಾಖೆಗಳಲ್ಲೂ ಕೂಡ ಗೊಂದಲ ಇತ್ತು. ಆ ಗೊಂದಲಗಳಿಗೆ ಇವತ್ತು ಶಾಲಾ ಶಿಕ್ಷಣ ಇಲಾಖೆ ತೆರೆ ಎಳೆದಿದೆ. ಹಾಗಾಗಿ ದಯವಿಟ್ಟು ಈ ವಿಡಿಯೋವನ್ನು ಕಂಪ್ಲೀಟ್ ನೋಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಶಿಕ್ಷಣ ಇಲಾಖೆ ದಿನಾಂಕ 14/1/2026ರಂದು ಒಂದು ಆದೇಶವನ್ನು ಹೊರಡಿಸಿದೆ. ಶಾಲಾ ದಾಖಲಾತಿಯಲ್ಲಿ ಜಾತಿ ತಿದ್ದುಪಡಿ ಮಾಡುವಂತೆ ಕೋರುತ್ತಿರುವ ಪ್ರಸ್ತಾವನೆಗಳ ಕುರಿತು ನಾನು ಆಗಲೇ ಹೇಳಿದಂತೆ ಹಲವಾರು ಉಪನಿರ್ದೇಶಕರ ಕಚೇರಿಗಳಿಂದ ಮತ್ತು ಆಯುಕ್ತರ ಕಚೇರಿಗಳಿಂದಲೂ ಕೂಡ ಪತ್ರ ಬಂದಿದೆ. ಈ ಎಲ್ಲ ಇಲಾಖೆಗಳು ಕೂಡ ಹಲವಾರು ಜನರು ಹಲವಾರು ತಿದ್ದುಪಡಿಯನ್ನು ಕೋರಿ ಅರ್ಜಿಗಳನ್ನು ಸಲ್ಲಿಸಿರ್ತಾರೆ. ಹಾಗಾಗಿ ಅವರೆಲ್ಲ ಏನು ಮಾಡಿರ್ತಾರೆ ಅಂದರೆ ಶಾಲಾ ಶಿಕ್ಷಣ ಇಲಾಖೆಗೆ ಪತ್ರವನ್ನು ರವಾನೆ ಮಾಡಿರ್ತಾರೆ. ಹಾಗಾಗಿ ಶಾಲಾ ಶಿಕ್ಷಣ ಇಲಾಖೆ ಏನು ಮಾಡಿದೆ ಅಂದರೆ ಈ ಇಷ್ಟು ಎಲ್ಲ ವಿಚಾರಗಳಿಗೆ ಸ್ಪಷ್ಟೀಕರಣವನ್ನು ನೀಡೈತೆ. ಈ ಪತ್ರದಲ್ಲಿ ಏನೆಲ್ಲ ಸ್ಪಷ್ಟೀಕರಣ ನೀಡಿದೆ ಅಂದರೆ, ಹಿಂದೆ ಏನಿದೆ 1990ರ ಕಾಯ್ದೆಯಂತೆ ನಾವೀಗ ಆಲ್ರೆಡಿ ಸ್ಪಷ್ಟನೆಯನ್ನು ನೀಡಿದ್ದೀವಿ. ಅದರ ಸಂಬಂಧಿಸಿದಂಥ ಉಲ್ಲೇಖಗಳನ್ನು ನೀಡಿದ್ದಾರೆ. ಇಲ್ಲಿ ಯಾವ್ಯಾವ ಆದೇಶದಲ್ಲಿ ನಾವೇನೆಲ್ಲ ನೀಡಿದ್ದೀವಿ ಎಂಬುದರಾಗೆ ಎಲ್ಲ ಆದೇಶಗಳನ್ನು ನೀಡಿದ್ದಾರೆ. ಕೊನೆಗೆ ಈ ಒಂದು ಆದೇಶದಲ್ಲಿ ಏನನ್ನ ಸೂಚನೆಯನ್ನು ನೀಡಿದ್ದಾರೆ ಅಂದರೆ, ನಾವು ಈಗಾಗಲೇ ತಿಳಿಸಿರ್ತಕ್ಕಂಥ 17/18 ಮತ್ತು 17/2/2018, 2022 7ನೇ ತಿಂಗಳು 2ನೇ ತಾರೀಕು 2/7/2022, 17/2/2018ರ ಸರ್ಕಾರದ ಸುತ್ತೋಲೆಗಳಲ್ಲಿ ಸ್ಪಷ್ಟೀಕರಣ ಮತ್ತು ನಿರ್ದೇಶನವನ್ನು ನೀಡಲಾಗಿರುವುದರಿಂದ ಅದರಂತೆ ತಾವು ಅಗತ್ಯ ಕ್ರಮವನ್ನು ವಹಿಸುವಂತೆ ಸಂಬಂಧಪಟ್ಟ ಸೂಕ್ತ ನಿರ್ದೇಶನ ನೀಡಲು ಕೋರಿರುತ್ತಾರೆ. ಹಾಗಾಗಿ ಅದರನ್ನು ನೀವು ನೀಡಬೇಕು ಅನ್ನೋದನ್ನು ಹೇಳಿದೆ.
ಆದ್ದರಿಂದ ರಾಜ್ಯದ ಎಲ್ಲ ಉಪನಿರ್ದೇಶಕರು ಶಾಲಾ ಶಿಕ್ಷಣ ಇಲಾಖೆ ರವರಿಗೆ ಮೇಲಿನ ಅಂಶಗಳನ್ನು ತಿಳಿಸುತ್ತಾ ವಿದ್ಯಾರ್ಥಿಗಳ ಶಾಲಾ ದಾಖಲಾತಿಯಲ್ಲಿ ಜಾತಿ ತಿದ್ದುಪಡಿ ಸಂಬಂಧ ಪದೇ ಪದೇ ಅನವಶ್ಯಕವಾಗಿ ಪತ್ರ ವ್ಯವಹಾರ ಮಾಡದೆ ಶಾಲಾ ದಾಖಲಾತಿಯಲ್ಲಿ ಜಾತಿ ತಿದ್ದುಪಡಿ ಸಂಬಂಧ ಮೇಲಿನ ಸರ್ಕಾರದ ಆದೇಶಗಳಲ್ಲಿ ನೀಡಿರುವ ಸ್ಪಷ್ಟೀಕರಣವನ್ನ, ನಿರ್ದೇಶನಗಳನ್ನ ಪಾಲಿಸಿ ಅಂತ ಹೇಳಿದ್ದಾರೆ. ಹಾಗಾದ್ರೆ ಏನು ಇದೆ ಎಂಬುದನ್ನು ನೋಡೋಣ. 2018 ಮತ್ತು 20ರಲ್ಲಿ, 2020ರಲ್ಲೂ ಕೂಡ ಇದೇ ರೀತಿ ಪತ್ರಗಳನ್ನ ಸುಮಾರು ಜನ ಬರೆದಿದ್ರು. ಸುಮಾರು ಇಲಾಖೆಗಳಿಂದ ಲೆಟರ್ ಬಂದಿತ್ತು. ಆ ಎಲ್ಲ ಲೆಟರ್ಗಳನ್ನ ಪರಿಗಣಿಸಿ ಸ್ಪಷ್ಟೀಕರಣ ನೀಡಿದ್ರು. ಯಾಕೆಂದ್ರೆ 2018ರಲ್ಲಿ ಆದೇಶವನ್ನು ಹೊರಡಿಸಿದ್ರು. 2018ರ ಆದೇಶದಲ್ಲಿ ಏನಿದೆ ಅನ್ನೋದನ್ನ 2020 ಆದೇಶದಲ್ಲಿ ತಿಳಿಸಿದ್ದಾರೆ. ಸುತ್ತೋಲೆ ಸಂಖ್ಯೆ ಸಾಕಾಯಿ 93 ದಿನಾಂಕ 6/9/2017ರ ಖಂಡಿಕೆ 3ರಲ್ಲಿ ಈ ಕೆಳಗಿನಂತೆ ಇರುತ್ತದೆ. ಏನಿದೆ? ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ತೀರ್ಪುಗಳಂತೆ ಸಿವಿಲ್ ನ್ಯಾಯಾಲಯಗಳಿಗೆ ಜಾತಿಗಳ ಬಗ್ಗೆ ನಿರ್ಧರಿಸುವ ಅಧಿಕಾರ ಇಲ್ಲದಿರುವುದರಿಂದ, ಆದ್ರಿಂದ ಇಲಾಖೆ ಏನ್ ಮಾಡ್ತಂದ್ರೆ ಸಿವಿಲ್ ನ್ಯಾಯಾಲಯಗಳ ದಾಖಲಾತಿಗಳ ಸಂಬಂಧ ಅನೇಕವಾದಂತಹ ವ್ಯಾಜ್ಯಗಳಿದ್ದು ಅವೆಲ್ಲ ವ್ಯಾಜ್ಯಗಳನ್ನ ಏನ್ ಮಾಡ್ತದು ಉನ್ನತ ನ್ಯಾಯಾಲಯಗಳಿಗೆ ಸಲ್ಲಿಸ್ತು. ಸುಪ್ರೀಂ ಕೋರ್ಟ್ನ ಅನ್ವಯದಂತೆ ಮತ್ತೆ ಹೈಕೋರ್ಟ್ನ ಆದೇಶದಂತೆ ಶಾಲಾ ದಾಖಲಾತಿಗಳಲ್ಲಿ ತಪ್ಪು ಜಾತಿ ನಮೂದಾಗಿದ್ದರೆ ಶಿಕ್ಷಣ ಇಲಾಖೆ ಅದನ್ನು ಸರಿಪಡಿಸಬೇಕಾದಲ್ಲಿ ಸಂಬಂಧಪಟ್ಟ ಅರ್ಜಿದಾರರು ಏನ್ ಮಾಡ್ಬೇಕು ಅಂತ ಹೇಳೈತೆ. ಮತ್ತೆ ಒಂದ್ ವೇಳೆ ತಪ್ಪಾಗ್ಬಿಟ್ರೆ ಅದೇ ಅಂತಿಮ ಅಲ್ಲ, ಶಾಲೆಯಲ್ಲಿ ಆದೇಶ ಏನ್ ನೀಡ್ತಾರೆ ಅದು ಅಂತಿಮ ಅಲ್ಲ ಅಂತ ಕೂಡ ಹೇಳೈತೆ. ಹಾಗಾಗಿ ಅದರ ಅನ್ವಯ ಯಾವ ರೀತಿ ತಿದ್ದುಪಡಿ ಮಾಡ್ಕೋಬೇಕು ಎಂಬುದರ ಬಗ್ಗೆ ಹೇಳೈತೆ. ಶಾಲಾ ದಾಖಲಾತಿಗಳಲ್ಲಿ ತಪ್ಪು ಜಾತಿ ನಮೂದಾಗಿದ್ದರೆ ಶಿಕ್ಷಣ ಇಲಾಖೆ ಅದನ್ನು ಸರಿಪಡಿಸಬೇಕಾದಲ್ಲಿ ಸಂಬಂಧಪಟ್ಟ ಅರ್ಜಿದಾರರು ಮೊದಲು ಜಾತಿ ಪ್ರಮಾಣ ಪತ್ರವನ್ನು ಪಡ್ಕೋಬೇಕು ಮತ್ತು ಅದರ ಆಧಾರದ ಮೇಲೆ ಮುಂದಿನ ಕ್ರಮ ಜರುಗಿಸಬಹುದು. ಫಸ್ಟ್ ಏನ್ ಮಾಡ್ಬೇಕು, ಕ್ಯಾಸ್ಟ್ ಸರ್ಟಿಫಿಕೇಟ್ ಅನ್ನು ಪಡ್ಕೋಬೇಕು. ಒಂದ್ ವೇಳೆ ಈಗ ನಮ್ಗೆಲ್ರಿಗೂ ಇರ್ತಕ್ಕಂಥ ಸಮಸ್ಯೆ ಏನು ಅಂದ್ರೆ, ಕ್ಯಾಸ್ಟ್ ಸರ್ಟಿಫಿಕೇಟ್ ಏನೋ ಪಡ್ಕೊಂಡಿದೀವಿ, ಏನಾಗೈತೆ ಅಂದ್ರೆ ಕ್ಯಾಸ್ಟ್ ಸರ್ಟಿಫಿಕೇಟ್ ಕೊಡ್ತಕ್ಕಂಥದ್ದು ನಮ್ಮ ಸಾಲ ದಾಖಲಾತಿಯನ್ನೇ ನೋಡಿ, ತಪ್ಪಾಗಿರೋದೇ ಶಾಲಾ ದಾಖಲಾತಿ, ಈಗ ಏನ್ ಮಾಡ್ಬೇಕು ಅನ್ನೋದು ಪ್ರಶ್ನೆ. ಹಾಗಾಗಿ ತಹಸೀಲ್ದಾರ್ ನೀಡಿದ ಜಾತಿ ಪ್ರಮಾಣ ಪತ್ರದಲ್ಲಿ ಸಂಶಯಗಳಿದ್ದರೆ ಅಂಥವ್ರು ಏನ್ ಮಾಡ್ಬೇಕು ಅಂದ್ರೆ AC ಅವರಿಗೆ ಮೇಲ್ಮನವಿಯನ್ನ ಸಲ್ಲಿಸ್ಬೇಕು. ನಮ್ದು ಈ ತರ ಜಾತಿ ಇದೆ, ಆದ್ರೆ ನಮ್ದು ಸಾಲ ದಾಖಲಾತಿ ತಪ್ಪಾಗಿ ಬರೆದ್ಬಿಟ್ಟಿದ್ದಾರೆ, ಹಾಗಾಗಿ ನಮ್ಮ ಜಾತಿಯನ್ನ ಸರಿಯಾಗಿ ಜಾತಿ ಪ್ರಮಾಣ ಪತ್ರವನ್ನ ನೀಡಿ ಅಂದ್ಬಿಟ್ಟು ನೀವು ಮೇಲ್ಮನವಿಯನ್ನ ಉಪವಿಭಾಗಾಧಿಕಾರಿಗಳಿಗೆ ನೀಡಬೇಕು. ಆಗ ಅವರು AC ಅವ್ರು ಏನ್ ಮಾಡ್ತಾರೆ ಅಂದ್ರೆ ಸ್ಪಾಟ್ ವೆರಿಫಿಕೇಶನ್ ಮಾಡಿ ನಿಮ್ಗೆ ಯಾವ ಜಾತಿ ಸೇರ್ತೀರಿ ಅಂದ್ಬಿಟ್ಟು ನಿಮ್ ಕ್ಯಾಸ್ಟ್ ಸರ್ಟಿಫಿಕೇಟ್ ಅನ್ನ ಕೊಡುವಂತ ವ್ಯವಸ್ಥೆಯನ್ನ ಮಾಡ್ತಾರೆ.
ನಾನು ಮೊದಲೇ ಹೇಳಿದಂತೆ 1990, 1990ರಲ್ಲಿ, 1990ರಲ್ಲಿ ಹೇಳಿರ್ತಕ್ಕಂಥ ಕಾಲಂ ಬಿ ನಲ್ಲಿ ಇದನ್ನೇ ಹೇಳಿದೆ ನೋಡಿ. ಶಾಲಾ ದಾಖಲಾತಿಗಳಲ್ಲಿ ಮುಖ್ಯೋಪಾಧ್ಯಾಯರು ಯಾವುದೇ ವಿಚಾರಣೆ ಇಲ್ಲದೆ ಪೋಷಕರು ನೀಡಿದ ಮಾಹಿತಿ ಆಧಾರದ ಮೇಲೆ ಜಾತಿಯನ್ನ ಅವಾಗ ನಮೂದಿಸ್ತಾ ಇರ್ತಾರೆ. ಆದ್ದರಿಂದ ಶಾಲಾ ದಾಖಲಾತಿಗಳಲ್ಲಿ ನಮೂದಿಸಿದ ಜಾತಿಯೇ ನೈಜ ಜಾತಿ ಎಂದು ಪರಿಗಣಿಸಲು ಸಾಧ್ಯವಾಗುವುದಿಲ್ಲ. ಇದು ಸುಪ್ರೀಂ ಕೋರ್ಟ್ ಆರ್ಡರ್ ಕೂಡ ಆಗಿದೆ, ಮತ್ತೆ ಹೈಕೋರ್ಟ್ ಆರ್ಡರ್ ಕೂಡ ಆಗಿದೆ, ಮತ್ತೆ ಇದು ಮೀಸಲಾತಿ ಕಾಯ್ದೆ ಅನ್ವಯನೂ ಕೂಡ ಇದೆ. ಹಾಗಾಗಿ ಇದು ಕಾನೂನಾತ್ಮಕವಾಗಿ ನೀಡಿರ್ತಕ್ಕಂಥ ಆದೇಶ ಇದು. ಅದರ ಅನ್ವಯ ಏನ್ ಮಾಡ್ಬೇಕು, ನಾವು ಜಾತಿಯನ್ನ ತಿದ್ದುಪಡಿ ಮಾಡ್ಕೊಳ್ಳೋದಕ್ಕೆ ಅವಕಾಶ ಇದೆ. ಯಾವ ರೀತಿ ಅಂದ್ರೆ, ಮೊದಲನೇದು ಕ್ಯಾಸ್ಟ್ ಸರ್ಟಿಫಿಕೇಟ್ ಅನ್ನ ತಗೊಳ್ಳೋದು. ಕ್ಯಾಸ್ಟ್ ಸರ್ಟಿಫಿಕೇಟ್ ದೋಷ ಇದ್ರೆ ಏನ್ ಮಾಡ್ಬೇಕು, ನಾವು AC ಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಸಬೇಕು. AC ಅವ್ರಿಗೆ ಅರ್ಜಿಯನ್ನ ಸಲ್ಲಿಸಬೇಕು. AC ಅವ್ರು ಏನ್ ಮಾಡ್ತಾರೆ, ಉಪವಿಭಾಗಾಧಿಕಾರಿಗಳು, ತಹಸೀಲ್ದಾರ್ ಮತ್ತೆ ಸಂಬಂಧಪಟ್ಟ ಗ್ರಾಮ ಲೆಕ್ಕಾಧಿಕಾರಿಗಳನ್ನ ಸೇರಿಸಿ ಸ್ಪಾಟ್ ವೆರಿಫಿಕೇಶನ್ ಮಾಡಿ ಸಂಬಂಧಿಸಿದ ದಾಖಲೆಗಳನ್ನ ಪರಿಶೀಲಿಸಿ ಏನ್ ಮಾಡ್ತಾರೆ, ಸರಿಯಾದ ಜಾತಿಯನ್ನ ನಮ್ಗೆ ನಮೂದಿಸಿ ಕ್ಯಾಸ್ಟ್ ಸರ್ಟಿಫಿಕೇಟ್ ಅನ್ನ ಕೊಡ್ತಾರೆ ಅರ್ಜಿದಾರರಿಗೆ. ನೆಕ್ಸ್ಟ್ ಅದಾದ್ಮೇಲೆ ಏನ್ ಮಾಡ್ಬೇಕು, ಆ ಕ್ಯಾಸ್ಟ್ ಸರ್ಟಿಫಿಕೇಟ್ ಅನ್ನ ತಗೊಂಡು ಬಂದು ನಾವು ಮುಖ್ಯ ಶಿಕ್ಷಕರಿಗೆ ಅರ್ಜಿಯನ್ನ ಸಲ್ಲಿಸಬೇಕು. ಮುಖ್ಯ ಶಿಕ್ಷಕರಿಗೆ ನಮ್ಗೆ ಈ ತರ ಕ್ಯಾಸ್ಟ್ ಸರ್ಟಿಫಿಕೇಟ್ ಸಮಸ್ಯೆ ಇತ್ತು, ನಮ್ದು ಕ್ಯಾಸ್ಟ್ ಸರ್ಟಿಫಿಕೇಟ್ ಇದೈತೆ, ಆದ್ರೆ ಶಾಲಾ ದಾಖಲಾತಿಗಳಲ್ಲಿ ಬದಲಾವಣೆಯಾಗಿದೆ, ಹಾಗಾಗಿ ತಿದ್ದುಪಡಿ ಮಾಡಿಕೊಡುವಂತೆ ಅರ್ಜಿಯನ್ನ ಸಲ್ಲಿಸಬೇಕು. ನೆಕ್ಸ್ಟ್ ಮುಖ್ಯ ಶಿಕ್ಷಕರು ಏನ್ ಮಾಡ್ಬೇಕು, ಅದನ್ನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಬರೀಬೇಕು. ಅವರು ಉಪನಿರ್ದೇಶಕರಿಗೆ ಅಡ್ರೆಸ್ ಮಾಡಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಮೂಲಕ BO ನ ಮೂಲಕ ಕಳಿಸ್ಬೇಕು. ನೆಕ್ಸ್ಟ್ ಇವರು ಪ್ರಸ್ತಾವನೆಯನ್ನ ಅವ್ರೇನ್ ಮಾಡ್ತಾರೆ, ಉಪನಿರ್ದೇಶಕರು ಪರಿಶೀಲಿಸಿ ಅಗತ್ಯ ಜಾತಿ ತಿದ್ದುಪಡಿ ಆದೇಶಗಳನ್ನು ನೋಡಿ ಸರಿಪಡಿಸಿ ಕೊಡ್ತಾರೆ. ಯಾವ ತರ ಮಾಡ್ತಾರೆ ಅಂದ್ರೆ, ಇವರು DDP ಆಫೀಸ್ನಲ್ಲಿ ಅವರು ಸಂಬಂಧಪಟ್ಟಂತಹ ತಹಸೀಲ್ದಾರರಿಗೆ ಮತ್ತೆ ಸಮಾಜ ಕಲ್ಯಾಣ ಇಲಾಖೆಗೆ, ತಾಲೂಕು ಸಮಾಜ ಕಲ್ಯಾಣ ಅಧಿಕಾರಿಗಳಿಗೆ ಲೆಟರ್ನ ಹಾಕಿ ನಮ್ಗೆ ಈ ತರ ಅಪ್ಲಿಕೇಶನ್ ಬಂದಿದೆ, ಇದು ಸರಿ ಇದೆಯೇ ಅಂತ ಪರಿಶೀಲಿಸ್ಕೋತಾರೆ. ಪರಿಶೀಲಿಸಿದ ನಂತರ ಎಲ್ಲಾ ದಾಖಲಾತಿಗಳು ಸರಿಯಾಗಿದೆ, ಹಾಗಾಗಿ ಶಾಲಾ ದಾಖಲಾತಿಯಲ್ಲಿ ತಪ್ಪಾಗಿರೋದ್ರಿಂದ ನೀವೇನ್ ಮಾಡಿ ಇದನ್ನ ತಿದ್ದುಪಡಿ ಮಾಡುವಂತೆ ಇದನ್ನ ಕೋರಿ ಅವ್ರೇನ್ ಮಾಡ್ತಾರೆ, ಕ್ಷೇತ್ರ ಶಿಕ್ಷಣಾಧಿಕಾರಿಯವರಿಗೆ ವಾಪಸ್ ಕಳಿಸ್ತಾರೆ. ಇಷ್ಟು ಪ್ರೊಸೆಸಿಂಗ್ ಇದೆ. ಇಷ್ಟು ಹಂತಗಳನ್ನ ತಲುಪಿದ ನಂತರ ನಮ್ಮ ಸಾಲ ದಾಖಲಾತಿಯನ್ನ ತಿದ್ದುಪಡಿ ಮಾಡ್ಕೋಬಹುದು. ಮತ್ತೆ ಇದೊಂದು ವಿಚಾರವನ್ನು ನೀವು ದಯವಿಟ್ಟು ಗಮನದಲ್ಲಿಟ್ಕೊಳ್ಳಿ. ಇಷ್ಟು ಪ್ರೊಸೆಸಿಂಗು ಮಾಡೋದು ಕಷ್ಟ. ಈಗ ಮುಂದಿನ ವರ್ಷ ನೇಮಕಾತಿಗೆ ಬರ್ತಕ್ಕಂತಹ ಮಕ್ಕಳುಗಳಲ್ಲಿ SC ST ಮಕ್ಕಳುಗಳಿದ್ರೆ ಅವ್ರಿಗೆ ಹೇಳಿ, ಏಕೆಂದ್ರೆ ಇಂಟರ್ನಲ್ ರಿಸರ್ವೇಶನ್ ಆ್ಯಡ್ ಆಗಿದೆ.
ಅವ್ರೇನ್ ಮಾಡ್ತಾರೆ, ನಮಗೆ ಈ ಕ್ಯಾಸ್ಟ್ ಬೇಕು, ಈ ಕ್ಯಾಸ್ಟ್ ಬೇಕು ಅಂತ ಹೇಳ್ತಾರೆ. ಈಗ ಆಲ್ರೆಡಿ ಈ ಸಮಸ್ಯೆ ಸ್ಟಾರ್ಟ್ ಆಗಿರೋದ್ರಿಂದನೇ ಈ ತರ ಅರ್ಜಿಗಳು ಬಂದಿರೋದು. ಹಾಗಾಗಿ ಮುಂದೆ ಆ ರೀತಿ ನಮ್ಗೆ ಸಮಸ್ಯೆ ಆಗ್ಬಾರ್ದು ಅಂದ್ರೆ ಅವ್ರಿಗೆ ಮೊದಲು ಕ್ಯಾಸ್ಟ್ ಸರ್ಟಿಫಿಕೇಟ್ ಅನ್ನ ಪಡ್ಕೊಳ್ಳಿ. ಕ್ಯಾಸ್ಟ್ ಸರ್ಟಿಫಿಕೇಟ್ ಅನ್ನ ತಗೊಬನ್ನಿ ಅಂದ್ರೆ SC ST ಅವ್ರು ಏನ್ ಮಾಡ್ತಾರೆ ಅಂದ್ರೆ, ಸರ್ ನಮ್ದು ಲೈಫ್ ಟೈಮ್ ಸರ್ಟಿಫಿಕೇಟ್ ಸರ್ ಅಂತ ಹೇಳ್ತಾರೆ. ದಯವಿಟ್ಟು ಲೈಫ್ ಟೈಮ್ ಸರ್ಟಿಫಿಕೇಟ್ ಅಲ್ಲ, ಅದು ಕಾಲ ಕಾಲಕ್ಕೆ ಬದಲಾಗಿರುತ್ತೆ. ಕ್ಯಾಸ್ಟ್ ಸರ್ಟಿಫಿಕೇಟ್ಗಳು ಕಾಲ ಕಾಲ ಸರ್ಕಾರ ಬದಲಾವಣೆ ಮಾಡ್ತಾ ಇರುತ್ತೆ. ಲೈಫ್ ಟೈಮೇ ಇರ್ಬೋದು, ಆದ್ರೆ ಬದಲಾವಣೆ ಆದಾಗ ಬದಲಾವಣೆ ಮಾಡಿಸ್ಕೊಂಡು ತಗೊಬರ್ಬೇಕು. ಈಗ ಇಂಟರ್ನಲ್ ರಿಸರ್ವೇಶನ್ ಆಗಿರೋದ್ರಿಂದ ಕೆಲವೊಬ್ರು ತಮ್ಮ ಮೂಲ ಜಾತಿಗಳನ್ನ ಬರ್ಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಅವ್ರಿಗೆ ಮೊದಲೇ ಈ ಮಾಹಿತಿಗಳನ್ನ ಹೇಳಿ, ಇಷ್ಟೆಲ್ಲ ಪ್ರೊಸೆಸಿಂಗ್ ಇದೆ, ಇಷ್ಟೆಲ್ಲ ಮಾಡಿಸ್ಕೊಬತ್ತೀರೋ, ಸಿಂಪಲ್ ಆಗಿ ಕ್ಯಾಸ್ಟ್ ಸರ್ಟಿಫಿಕೇಟ್ ಮಾಡಿಸ್ಕೊಬಂದು ಜಾಯಿನ್ ಮಾಡ್ಕೋತಿರೋ, ಮಕ್ಕಳನ್ನ ಜಾಯಿನ್ ಮಾಡಿಸ್ತಿರೋ ಅಂತ ಕೇಳಬೇಕು. ಆಗ ಅವ್ರೇನ್ ಮಾಡ್ಕೋತಾರೆ, ಹೊಸ ಕ್ಯಾಸ್ಟ್ ಸರ್ಟಿಫಿಕೇಟ್ ಅನ್ವಯ ತಂದೆಯ ಜಾತಿಯನ್ನ ನೋಡೇ ನಾವು ಕ್ಯಾಸ್ಟ್ ಮಾಡ್ಕೊಳ್ಳೋದ್ರಿಂದ ಇದು ಸರಿಯಾದ ವಿಧಾನ ಆಗುತ್ತೆ. ಹಾಗಾಗಿ ಮುಂದಿನ ವರ್ಷದಿಂದ ಪೋಷಕರಿಗೆ, ಸಂಬಂಧಿಸಿದವರಿಗೆ ತಿಳಿಸಿ. ಅಥವಾ ಯಾರಾದರೂ ನೆಕ್ಸ್ಟ್ ಜಾಬ್ ಹೋಗ್ಬೇಕಾದ್ರೆ ತಮ್ಮ ಮೂಲ ದಾಖಲಾತಿಗಳಲ್ಲಿ ಏನಾದ್ರು ಸಮಸ್ಯೆ ಇದ್ರೆ ಈ ರೀತಿ ಅನ್ವಯ ತಮ್ಮ ಜಾತಿಯ ಪ್ರಮಾಣ ಪತ್ರವನ್ನ ಪಡ್ಕೊಂಡು ಈ ರೀತಿ ತಿದ್ದುಪಡಿ ಮಾಡ್ಕೋಬಹುದು. ಈ ವಿಚಾರವನ್ನ ದಯವಿಟ್ಟು ಎಲ್ಲ ಮುಖ್ಯ ಶಿಕ್ಷಕರುಗಳಿಗೆ, ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಮತ್ತು ಪೋಷಕರುಗಳಿಗೆ ತಿಳಿಸಿ. ತುಂಬಾ ಹೆಲ್ಪ್ ಆಗುತ್ತೆ. ಇಷ್ಟೆಲ್ಲ ಪ್ರೊಸೆಸಿಂಗ್ ಇದೆ, ಒಂದು ಜಾಬ್ ಆಗ್ಬೇಕು ಅಂದ್ರೆ, ಸಿಂಧುತ್ವ ಮಾಡಿಸ್ಬೇಕು ಅಂದ್ರೆ ಎಷ್ಟೆಲ್ಲ ಕಷ್ಟ ಆಗುತ್ತೆ ಅಂತ ನಮ್ಮಂತ ಜಾಬ್ ಪಡೆದವ್ರಿಗೆ ಗೊತ್ತಿರುತ್ತೆ. ಹಾಗಾಗಿ ನಮ್ಮಂತ ವಿದ್ಯಾರ್ಥಿಗಳಿಗೆ ಈ ರೀತಿ ತೊಂದರೆ ಆಗ್ಬೇಡ. ಹಾಗಾಗಿ ನಾವೇನ್ ಮಾಡೋಣ, ಈ ವಿಚಾರವನ್ನ ಹೆಚ್ಚು ಶೇರ್ ಮಾಡೋಣ. ಈ ರೀತಿ ಮಾಡಿಸ್ಕೊಳ್ಳುವಂತೆ ಪ್ರೋತ್ಸಾಹ ಕೊಡೋಣ, ಅವ್ರಿಗೆ ಮಾಹಿತಿಯನ್ನ ಕೊಡೋಣ. ಧನ್ಯವಾದಗಳು.